ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೇ ಬಹುಶ್. ಬೇರೆ ಜಾಗದಲ್ಲಿ ಮಾಡಿದ ಪಾಪವನ್ನು ಪುಣ್ಯಕ್ಷೇತ್ರದಲ್ಲಿ ಪರಿಹರಿಸಬಹುದು. ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪವು ಜನ್ಮ ಜನ್ಮಾಂತರದವರೆಗೂ ವಜ್ರದಂತೆ ಗಟ್ಟಿಯಾಗಿ ಅಂಟಿಕೊಳ್ಳುತ್ತದೆ. ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿರುವ ವರದಹಳ್ಳಿಯಲ್ಲಿ ಭಗವಾನ್ ಶ್ರೀ ಶ್ರೀಧರರು ನೆಲೆಸಿದ ಈ ಪುಣ್ಯಕ್ಷೇತ್ರದಲ್ಲಿ ಒಮ್ಮೆ ದರ್ಶನವಿತ್ತರೆ ಅನೇಕ ಸಂದೇಶಗಳನ್ನು ನೋಡುವುದರ ಜೊತೆಗೆ ದಿವ್ಯಾನುಭೂತಿಯನ್ನು ಹೊಂದುವಂತಹ ಸ್ಥಳವು ಇದಾಗಿದೆ. ಇತ್ತೀಚೆಗೆ ನಾವು ಈ ವರದಹಳ್ಳಿಗೆ ಭೇಟಿ ಇತ್ತ ಕ್ಷಣದಲ್ಲಿ ಗೋಮುಖದಿಂದ ನಿರಂತರವಾಗಿ ಬೀಳುತ್ತಿರುವಂತಹ ಈ ದಿವ್ಯ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಹಾಗೆಯೇ ನಮ್ಮ ಪಾಪಕರ್ಮಗಳನ್ನೆಲ್ಲ ತೊಳೆಯುವ ದಿವ್ಯ ಅನುಭೂತಿಯನ್ನು ಹೊಂದಿ ಸುತ್ತಲಿನ ಪರಿಸರದಲ್ಲಿ ಓಡಾಡಿದ ಧನ್ಯತಾ ಭಾವವನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಮನಸ್ಸಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಈ ಪರಿಸರದಲ್ಲಿ ಓಡಾಡುತ್ತಿರುವಾಗ ನನ್ನ ಯೂಟ್ಯೂಬ್ ವೀಕ್ಷಕರು ನನಗೆ ಅಪರಿಚಿತರಾದರೂ ಅವರೇ ಗುರುತು ಹಿಡಿದು ಮಾತನಾಡಿಸಿದ ಖುಷಿಯ ಕ್ಷಣವನ್ನು ಸಹ ನೋಡಬಹುದು.
ಮಾಡ್ತಾ ಮಾಡ್ತಾ.
ನಾವು ಝಾನ್ಸಿ ಅವ್ರ ಸಬ್ಸ್ಕ್ರೈಬರು.
ಅದೇ ನನ್ನ ಪರಿಚಯ ಮಾಡ್ಕೊಂಡ್ರು ನಂಗೆ ತುಂಬಾ ಖುಷಿ.
ನನ್ನ ಹೆಸರು ವಿನೋದ ಅಂತ.
ನೋಡಿ, ನನ್ನ ಪರಿಚಯ, ನನಗಂತೂ ಅವ್ರ ಪರಿಚಯ ಇಲ್ಲ, ಅವ್ರು ನನ್ನ ಪರಿಚಯ ಮಾಡ್ಕೊಂಡ್ರು. ಹುಬ್ಳಿಯವರಂತೆ, ನನ್ನ ಯೂಟ್ಯೂಬನ್ನ ನೋಡ್ತಾರಂತೆ. ಇಂಥ ಖುಷಿ ಎಲ್ಲಿ ಸಿಗುತ್ತೆ? ಅದು ಈ ಶ್ರೀಧರಾಶ್ರಮದಲ್ಲಿ ನನ್ನ ಗುರ್ತ ಹಿಡಿದು ಮಾತಾಡಿದಾಗ ತುಂಬಾ ಖುಷಿ ಆಯ್ತು. ಅದೇ ಅದೇ.
ಕುಡುಲಡಿಲ್ಲ ತೀರ್ಥ, ಪವಿತ್ರ ತೀರ್ಥ. ಹ್ಮ್ ಈಗ
ಈಗ ಆಗ್ತೈತೆ, ನೀವು ಸರ ಇತ್ತು.
ಚಂದ ತಲೆಗೆ ಹಾಕೊಂಡು ಹೆಂಗೆ ಮಗ ತಲೆಗೆ ಹಾಕೊಂಡು.
ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರಾಶ್ರಮಕ್ಕೆ ತಲುಪಲು ನಾವು ಸುಮಾರು ಇನ್ನೂರಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಏರಿ ಹೋಗಬೇಕಾಗುತ್ತದೆ.
ಆಶ್ರಮದ ಒಳಗಡೆ ವಿಡಿಯೋ ಅಥವಾ ಫೋಟೋವನ್ನು ತೆಗೆಯುವ ಅವಕಾಶವಿಲ್ಲದರಿಂದ ಸುತ್ತಲಿನ ಪರಿಸರವನ್ನಷ್ಟೇ ತೋರಿಸ್ತಾ ಇರೋದು.
ಆನಂದಾಮೃತತ್ವಾಯ ಓಂ ಶಾಂತಾಯ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಓಂ ಶಾಂತಾಯ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಓಂ ಶಾಂತಾಯ
ನೋಡಿ,
ಇಲ್ಲಿ ನೋಡಿ, ಇಲ್ಲಿ ಮತ್ತೊಂದು ಹಿಂಗೆ ಹಿಡ್ಕೊಂಡು.
ದಿಢೀರ್.
ನೋಡಿ ಇಲ್ಲಿ ನೋಡಿ, ಎಷ್ಟು ಮನುಷ್ಯರ ಹೋಲಿಕೆ ಹೆಂಗಿದ್ದು ನೋಡಿ.
ಇಲ್ಲಿಯೇ ಪಕ್ಕದಲ್ಲಿ ಮೇಲ್ಗಡೆ ಹೋದರೆ ಧರ್ಮಧ್ವಜಕ್ಕೆ ನಡೆದುಕೊಂಡು ಹೋಗಬೇಕಾಗುತ್ತದೆ.
ಮೊನ್ನೆ ಅಲ್ಲಿ ಅಲ್ಲೇ ಶಾಂತ ಅದಕ್ಕೆ ಮ್ಯಾಲೆ ಹೋಗ್ಕೊಂಡು ದಳ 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 ಇಳಿದು
ಭಾರ್ಗವಿ.
ಮೊನ್ನೆ ಅಲ್ಲಿ ಅಲ್ಲೇ ಶಾಂತ ಅದಕ್ಕೆ ಮ್ಯಾಲೆ ಹೋಗ್ಕೊಂಡು ದಳ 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 ಇಳಿದು.
ಸ್ವಾನಂದಾಮೃತತೃಪ್ತ.
ಭೋಜನ ಶಾಲೆಗೆ ದಾರಿ.
ಮೊನ್ನೆ ಅಲ್ಲಿ ಒಳ್ಳೆ ಶಾಂತ ಅದಕ್ಕೆ ಅಲ್ಲಿ ಮ್ಯಾಲೆ ಹೋಗ್ಲಿ ದಳ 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 ಇಳಿವಿ. ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ
ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ರಾಮ ಹರೇ.
ಈ ವರದಳ್ಳಿ ಬಂದವಾಗ ನಮ್ಮನ್ನ ನೋಡಿ ಪರಿಚಯ ಮಾಡಿದ್ರು.
ಮಾತಾಡ್ಬಿಡಿ.
ನಿಮ್ಮ ಹೆಸರು ಹೇಳ್ಬೋದಾ?
ವಿನೋದ ವಿನೋದ ಸುಧಾ ಸುಧಾ.
ವಿನೋದ ಅಂತ ಹೇಳಿ. ನಿಮ್ಮ ಹೆಸರು? ನೋಡಿ, ಅವ್ರ ಮನೆಯವ್ರು ಹೇಳ್ತಾರೆ ನಿಮ್ ಯೂಟ್ಯೂಬ್ ನೋಡ್ತಾ ನಮ್ಗೆ ಊಟಕ್ಕೆ ಲೇಟ್ ಆಗತ್ತೆ ಅಂದ್ರು. ಆದ್ರೆ ನಮ್ ನಮ್ ತಂಬಳಿಯನ್ನೆಲ್ಲ ಅವ್ರು ಟ್ರೈ ಮಾಡ್ಬೋದಲ್ಲ, ಆಗ ನಮ್ಗೆ ಖುಷಿ ಆಗುತ್ತೆ.
ಮಾಡ್ತೇವೆ ಮಾಡ್ತೇವೆ ಖಂಡಿತ.
ಅವ್ರ ರೊಟ್ಟಿಯನ್ನ ನಾವು ಕಲ್ತ್ಕೊತಾ ಇದೀವಿ, ಅವ್ರ ಮನೆ
ಸರಿ ಸರಿ,
ಇಲ್ಲ, ನಿಮ್ ನಿಮ್ದು ಕೂಡ ನಾವು ಕಲಿತಾ ಇದ್ದೀವಿ.
ಎಲ್ಲಿದೆ ಅಂತೇಳಿ ಪರಿಚಯ ಆಗಿದೆ.
ಕಲಿತಾ ಇದ್ದೀವಿ.
ಹಾ,
ಅದೇ ಅದೇ ನಿಮ್ಮ ಅಡ್ಗೆನೂ ನಾವು ರುಚಿ ನೋಡಕ್ ಬರ್ತೀವಿ, ಪರ್ಸನಲಿ ಪರಿಚಯ ಆಯ್ತಲ್ಲ.
ಖಂಡಿತ ಬನ್ನಿ, ಖಂಡಿತ ಬನ್ನಿ. ಮೇನ್ ರೋಡ್ಗೆ ಇದೆ, ರಾಷ್ಟ್ರೀಯ ಅಪಾರ್ಟ್ಮೆಂಟ್ಸ್ ಅಂತ ಹೇಳಿ.
ಅದೇ ಯೂಟ್ಯೂಬ್ ನಲ್ಲಿ ಅದೇ ಬರ್ತೀವಿ, ಒಂದ್ಸಲ ಬರ್ತೀವಿ.
ಹಾ, ಬನ್ನಿ.
ನಿಮ್ ಪರಿಚಯ ಆಗಿದ್ದು ತುಂಬಾ ಖುಷಿ ಆಯ್ತು. ನೀವು ಹತ್ತು ಮಂದಿ ಬಂದಿದ್ದೀರಿ ಅಂದ್ರಿ.
ಹೌದು, ಬರ್ತೀವಿ ಬರ್ತೀವಿ.
ಹಾಗೆ ನಮ್ಮೂರು ಹೊನ್ನಾವರ ಕಡೆನೂ ಬನ್ನಿ, ಅಲ್ಲೂ ಎಲ್ಲ ನೋಡ್ಬೋದು. ಮಳೆಗಾಲದಲ್ಲಿ ತುಂಬಾ ಮಳೆ ಇರುತ್ತೆ,
ಇಲ್ಲ, ಬರ್ತೀವಿ.
ಹಾ ಹೌದು ಹೌದು.
ಎಲ್ಲ ನೋಡ್ಬೋದು.
ನೆಕ್ಸ್ಟ್ ವಿಸಿಟ್ ಹೊನ್ನಾವರನೇ ಇದೆ ಇನ್ನು.
ಅದೇ ನೀವು ಮಳೆ ಎಲ್ಲ ನೋಡಿಲ್ಲ, ಮಳೆ ನೋಡ್ದಂಗೆ ಆಗುತ್ತೆ. ಅವ್ರದ್ದು ರೆಸಾರ್ಟ್ ಇದೆ, ಗೋಗ್ರಿನ್ ಇದೆ, ಗೋಗ್ರಿನಲ್ಲಿ ಉಳಿಯೋಕ್
ಹಾ ಹೌದಾ
ಹಾಂ ಆಗ್ತಾ ಇದೆ.
ವ್ಯವಸ್ಥೆ ಮಾಡ್ಕೊಡ್ತೀವಿ ನಾವು.
ಹೌದಾ?
ಹೌದು, ನಿಮ್ಗೆ ಉಳಿಯೋಕೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ, ವೆಹಿಕಲ್ ಎಲ್ಲ ವ್ಯವಸ್ಥೆ
ಅದರದ್ದು ಪ್ರಚಾರ ಆತಾ.
ಓಕೆ ಓಕೆ, ಬರ್ತೀವಿ.
ಮಾಡ್ಕೊಡ್ತೀವಿ. ಹೌದು, ಹೋಮ್ ಸ್ಟೇ ಇದೆ. ನೀವು ನಮ್ದು ಹೊನ್ನಾವರ ಕಡೆ ಬರುವಾಗ ಹೇಳಿ, ಹಾಗೆ ಫೋನ್ ನಂಬರ್ ಇದೆ, ನಿಮ್ಗೆ ಮೊದಲೇ ಬುಕ್ ಮಾಡ್ಕೊಡ್ತೀವಿ.
ಓಕೆ, ಹಾ ಸರಿ ಸರಿ, ಓಕೆ ಓಕೆ ಓಕೆ.
ಮನೆ ಊಟನೂ ಹಾಕ್ಸ್ತೀವಿ ನಿಮ್ಗೆ.
ಅಲ್ಲ, ನಮಗೆ ಮೇನ್ ಅದೇ ಬೇಕು, ಮನೆ ಊಟನೇ.
ಅದೇ ಮನೆ ಊಟನೇ ಹಾಕ್ಸ್ತೀವಿ.
ಹಾ, ಮನೆ ಊಟನೇ.
ಅದೇ ಬನ್ನಿ, ತುಂಬಾ ಖುಷಿ ಆಯ್ತು.
ನಿಮ್ ನೀವು ರಿಂಗ್ ಕೊಟ್ರೆ ನಿಮ್ಗೆ ನಂಬರ್
ಬನ್ನಿ.
ಓಕೆ ಓಕೆ, ನಾನು ಆಮೇಲೆ ಬೆಂಗಳೂರು ಹೋದ್ಮೇಲೆ ಅಥವಾ.
ಬಂದ್ಬಿಡತ್ತದು. ಆಮೇಲೆ ರಿಂಗ್ ಕೊಡಿ.
ವರದಹಳ್ಳಿಯ ಈ ಶ್ರೀಧರಾಶ್ರಮದಲ್ಲಿ ಸವಿಯಾದ ಪ್ರಸಾದ ಭೋಜನವನ್ನು ಸ್ವೀಕರಿಸಿ, ಹುಬ್ಬಳ್ಳಿಯಿಂದ ಬಂದವರನ್ನು ಮಾತನಾಡಿಸಿ, ಜೊತೆಗೆ ನಮ್ಮೂರಿನಿಂದಲೂ ಇವರೆಲ್ಲ ಬಂದಿದ್ದರು. ಅವರೆಲ್ಲರ ಜೊತೆಗೆ ಮಾತನಾಡುವ ಕ್ಷಣವಿದು.
ಮದುವೆ ಕಾರ್ಯಕ್ರಮಕ್ಕೆಂದು ಬಂದ ನಮಗೆ ಈ ವರದಹಳ್ಳಿಯ ಶ್ರೀಧರಾಶ್ರಮಕ್ಕೆ ಬರುವ ಸೌಭಾಗ್ಯವೂ ದೊರಕಿದ್ದು ನಮ್ಮ ಸುದೈವವೆನ್ನಬೇಕು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವಂತಹ ಈ ವರದಹಳ್ಳಿಗೆ ನೀವು ಒಮ್ಮೆ ಭೇಟಿ ನೀಡಿ ಇಲ್ಲಿಯ ಶ್ರೀಧರಾಶ್ರಮದ ಪರಿಸರದಲ್ಲಿ ಒಂದು ದಿನ ಕಳೆಯುವ ಭಾಗ್ಯವು ನಿಮಗೂ ಒದಗಿ ಬರಲಿ. ಹಾಗೆಯೇ ಇಲ್ಲಿಯ ಸಮೀಪದಲ್ಲಿರುವಂತಹ ದೇಸಿ ತಳಿಯ ಗೋಶಾಲೆಯನ್ನು ಸಹ ನೋಡಬಹುದು.
ತಿನ್ಬೋದೇನೋ,
ಕಾಮಧೇನು ನೀನು ಬಾರೆಂದು ಪ್ರೇಮದಲ್ಲಿ ಬಲ
ತಿನ್ಬೋದು.
ಬಾಳೆಹಣ್ಣು ತೊಗೊಂಬರ.
ಕರೆದನು. ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ತುಂಬಿಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು
ಮನೆದೇ ಹೋಗ್ಬೇಡ.
ಹಾಲು ಹೇಳೋದಲ್ಲ, ಹಾಲು ಹಾಲು ಎಳೆದ್ರಲ್ಲ, ಅದಕ್ಕೆ ಸ್ವಲ್ಪ ಏನಾದರೂ ತಿನ್ನೋಕ್ಕೆ ಕೊಡಬೇಕು.
ಬಿಂದಿಗೆ.
ಅದು ಕೊಡ್ಲಿಕ್ಕೆ ಅಲೋ ಇದೆಯಲ್ಲ
ಅದು
ಕೊಡ್ಲಿಕ್ಕೆ ಎಲ್ಲ
ಗೊತ್ತಿಲ್ಲ.
ಅದು ಸಾರ್ಥಕ ಆಗತ್ತೆ.
ಹಾಕ್ಲಿಕ್ಕೂ ಹಂಗೆ ಕೊಡ್ಲಿಕ್ಕೆ ಪರ್ಮಿಷನ್.
ದೀನದಯಾಳೋ ದೇವದೇವ ಪ್ರಭು, ದೀನದಯಾಳೋ ದೇವದೇವ ಪ್ರಭು, ದತ್ತ ದಿಗಂಬರ ಶ್ರೀಧರ, ದತ್ತ ದಿಗಂಬರ ಶ್ರೀಧರ, ಮಾನವ ದೇವ ಮಂಗಳಕಾಯ, ಮಾನವ ದೇವ ಮಂಗಳಕಾಯ.